Hi guys, welcome back to my channel. ನಮ್ಮಪ್ಪ ಇವತ್ತು ಕುರಿಗಳು ತಗೊಬರೋಕೆ ಅಂತ ನಮ್ಮಪ್ಪ ಮತ್ತು ನಮ್ಮ ಬಾವ ಇಬ್ಬರು ಕೂಡ ಹೋಗಿದ್ದಾರೆ. ಇನ್ನೇನು ಇನ್ನೊಂದು 2 ಅವರ್ಸಲ್ಲಿ ಒಂದು 10 ಕುರಿ ಇದರಲ್ಲಿ ಇರ್ತವೆ. ಕುರಿ ಬಂದಮೇಲೆ ನಾನು ನಿಮಗೆ ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ. ಬೆಳಗ್ಗೆ ಡೋರ್ ತೆಗೆದ್ರೆ ಈ ಕೋಳಿ ಆಚೆ ಓಡೋಗ್ಬಿಟ್ಟಿತ್ತು. ಇವಾಗ ನೋಡಿ ಮೇವು ತಿನ್ನೋಕ್ಕೆ ಅಲ್ದಾಡ್ತಾ ಇದೆ. ಡೋರ್ ತೆಗೆದ್ರೆ ಒಳಗಡೆ ಹೋಗುತ್ತೇನೋ, ತೆಗೆದು ನೋಡೋಣಂತೆ. ಬಪ್ಪ ರಾಜ, ತೆಗಿತೀನಿ ಬಾ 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 ಬಾ, ಒಳಗಡೆ ಹೋಗ್ಬಾ. ಮೇಲೆಲ್ಲ ಕುರಿ ಮೇಯಿಸ್ಬೋದು, ಕೆಳಗಡೆ ಕೋಳಿ ಮೇಯಿಸ್ತಾ ಇದೀವಿ. ನಾವು ಕೋಳಿನ ಒಂದೇ ಬಾಕ್ಸಲ್ಲಷ್ಟೇ ಮೇಯಿಸ್ತಾ ಇದೀವಿ, ಆ ಸೈಡೆಲ್ಲ ಬಿಟ್ಟಿಲ್ಲ. ಏನಕ್ಕೆ ಅಂದರೆ ಆ ಕಡೆ ಏನಂದರೆ ಪಿಚ್ಕೆ ಬೀಳುತ್ತಲ್ಲ ಕುರಿದು, ಸೊ ಅದೆಲ್ಲ ಮೈ ಮೇಲೆ ಬೀಳುತ್ತೆ. ಹಾಗಾಗಿ ಆ ಸೈಡ್ ಬೇಡ ಅಂತ ನಾವು ಈ ಕಡೆ ಮಾತ್ರ ಒಂದು ಚಿಕ್ಕದಾಗಿ ಬಾಕ್ಸ್ ಥರ ಮಾಡಿ ಕೋಳಿ ಮೇಯಿಸ್ತಾ ಇದ್ದೀವಿ. ಸದ್ಯಕ್ಕೆ ಇದರಲ್ಲಿ ಇವಾಗ 5 ಕೋಳಿ ಇದೆ. ಇನ್ನು 2 ಕೋಳಿ ಆಚೆ ಕಡೆ ಹೋಗಿದೆ. ಡೋರ್ ತೆಗೆದು ವಿಡಿಯೋ ಮಾಡಬೇಕಾದ್ರೆ ಕೋಳಿ ಓಡೋಯ್ತು 2 ಕೋಳಿ. ಇನ್ನೊಂದು ಕೋಳಿ ನಾವಲ್ಲಿ ಮೊಟ್ಟೆಗೆ ಹಾಕಿದ್ದೀವಿ. ಸೊ ಅಂದರೆ ಮೊಟ್ಟೆ ಅಂದರೆ ಕಾವು ಕೂರಿಸಿದ್ದೀವಿ, ಅದು ಕಾವು ಕೊಡ್ತಾ ಇದೆ ಮೊಟ್ಟೆಗಳಿಗೆ. ಇವಾಗ ಇವು 5 ಕೋಳಿ ಮಾತ್ರ ಒಳಗಡೆ ಇದೆ. ಹಾಂ, ಇದು ಕುಂಟು ಕೋಳಿ ನೋಡಿ, ಇನ್ನೊಂದು ಕೋಳಿ ಆಚೆ ಕಡೆ ಇದೆ. ಸೊ ಈಸಿಯಾಗಿ ಒಂದು ಪರ್ಸನ್ ಒಳಗಡೆ ಹೋಗಿ ಆಚೆ ಬರ್ಬೋದು. ಏನು ಒಬ್ಬನೇ ಇಬ್ಬರೇ ಹೋಗ್ಬೋದು ಬನ್ನಿ. ಮತ್ತು ಇನ್ನೊಂದು ಸ್ಪೆಷಲ್ ಏನಂತಂದರೆ, ಇವಾಗ ಎಲ್ಲರೂ ಈ ಥರ ಫೈಬರ್ದು ಶೀಟ್ ಹಾಕ್ತಾ ಇದ್ದಾರೆ. ಮುಂಚೆ ಎಲ್ಲ ಇದಕ್ಕೆ ಏನು ವುಡನ್ದು ಹಾಕ್ತಾ ಇದ್ರು, ಇವಾಗೆಲ್ಲ ಇದು ಫೈಬರ್ದು ಹಾಕ್ತಾ ಇದ್ದಾರೆ. ಇದೊಂದು ಮ್ಯಾಕ್ಸಿಮಮ್ 80ಯಿಂದ 90 kg hold ಮಾಡುತ್ತಂತೆ. ಇವಾಗೆಲ್ಲ ಈ ಥರ ಫೈಬರ್ದೇ ಯೂಸ್ ಮಾಡ್ತಾ ಇದ್ರು. ಮುಂಚೆ ಎಲ್ಲ ವುಡನ್ದು ಈ ಥರ ಪೀಸ್ ಹಾಕ್ತಾ ಇದ್ರು, ಈ ಪೀಸ್ ಹಾಕ್ತಾ ಇದ್ರು. ಇವಾಗೆಲ್ಲ ಇದೇ ಥರ ಫೈಬರ್ದು ಟೆಕ್ನಾಲಜಿ ಚೇಂಜ್ ಆಗಿದೆ ಅಂದ್ಬಿಟ್ಟು, ಸೊ ಪ್ಲಾಸ್ಟಿಕ್ನ ವೇಸ್ಟ್ ಮಾಡಬಾರ್ದು, ಅದರಲ್ಲೇ ಒಂದು ಏನಾದರೂ ಹೊಸದು ಮಾಡಬೇಕು ಅಂತ ಇವರು ಈ ಥರ ಕುರಿಗೆ ಅಂತಲೇ ಈ ಥರ ಪ್ಲೇಟ್ಸ್ ಮಾಡಿದ್ದಾರೆ. ಸೊ ಈ ಪ್ಲೇಟ್ ಮೇಲೆ ನಾವು ಕುರಿ ಬಿಡ್ತೀವಿ. ಕುರಿ ಇನ್ನೂ ತಗೊಬಂದಿಲ್ಲ. ಕುರಿ ತಗೊಬಂದ್ಮೇಲೆ ಒಂದೇ ಸಲ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಕುರಿ ಇದೆ ಮತ್ತು ಬೋನ್ ಯಾವ ಥರ ಇದೆ ಅಂದ್ಬಿಟ್ಟು. ಅಲ್ಲಿವರೆಗೂ ನಾವು ಮೆಣಸಿನ್ಕಾಯಿ ಹಾಕೋಣ ಬನ್ನಿ. ಸೊ ಹಿಂಗೆ ಮೆಣಸಿನ್ಕಾಯಿ ಎಲ್ಲ ಹಿಂಗೆ ಎಳ್ಕೊಬೇಕು. ಹಿಂಗೆ ಎಳ್ಕೊಂಡು ಕೆಂಪು ಕೆಂಪಾಗಿರೋವೆಲ್ಲನೂ ಆದ್ಕೊಬೇಕು. ಏನಕ್ಕಂದರೆ ಕೆಂಪೆಲ್ಲ ಆದ್ಕೊಂಡು ನಾವು ಮತ್ತೆ ಎಕ್ಸ್ಟ್ರಾ ರೇಟಿಗೆ ಮಾರ್ಕೊಬೋದು. ಇದನ್ನು ಮೆಣಸಿನ್ಕಾಯಿ ಪುಡಿ ಮಾಡ್ತಾರಲ್ವ, ಖಾರ ಪುಡಿ ಮಾಡ್ತಾರೆ. ಈ ಥರ ಮೆಣಸಿನ್ಕಾಯಿ ಕೆಂಪು ಕೆಂಪೆಲ್ಲ ಆದ್ಕೊಂಡು ಸೈಡ್ಗೆ ಇಟ್ಕೊಬೇಕು. ಅದನ್ನು ನಾವು ಮತ್ತೆ ಬಿಸಿಲಲ್ಲಿ ಹಾಕಿ ಒಣಸ್ಕೊಂಡು ಅದನ್ನು ಖಾರ ಪುಡಿ ಮಾಡ್ಕೊಬೋದು. ಸೊ ಇವಾಗ kg ಬಂದು 35ಇಂದ 40 ರುಪೀಸ್ ಹೋಗ್ತಾ ಇದೆ ಹಸಿಮೆಣ್ಸಿನ್ಕಾಯಿ. ಸೊ ಸದ್ಯಕ್ಕೆ ಇವಾಗ ಇವೆಲ್ಲ ಆದ್ಬಿಟ್ಟು ನಾವು ನೀಟಾಗಿ ಸಪ್ರೇಟ್ ಮಾಡ್ತೀವಿ. ಇನ್ನೊಂದೇನು ಅಂತಂದರೆ ಒಂದೇ ಒಂದು ಸುಗಂಧ ಗಿಡ ಇದೆ, ಬನ್ನಿ ತೋರಿಸ್ತೀನಿ ನೋಡಿ. ಇದು ಒಂದೇ ಒಂದಿರೋದು, ನಾವು ಬೆಳೆದಿರೋದು. ನಮ್ಮ ಅಕ್ಕ ಅಮ್ಮ ಎಲ್ಲೋ ತೋಟದಲ್ಲಿ ಕೆಲಸ ಮಾಡೋಕೆ ಹೋದಾಗ ಅಲ್ಲಿಂದ ಕಿತ್ಕೊ ಬಂದಿರೋ ಒಂದೇ ಒಂದು ಗಿಡ ಇದು. ನೋಡಿ ಏನು ಚೆನ್ನಾಗಿ ಹೋಗ್ಬಿಡ್ತಾ ಇದೆ ಅಲ್ವಾ. ನಾನು ಈ ಕೋಳಿದೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಈ ಕೋಳಿದೆ ಎಷ್ಟು ಗೊತ್ತಾ, 2 ಲಕ್ಷ ವ್ಯೂಸ್ ಹೊರಟೋಗಿದೆ. ಚೆನ್ನಾಗಿ ಫೇಮಸ್ ಆಗ್ಬಿಟ್ಟಿದ್ಯಾ ಒಂದಿನದಲ್ಲಿ. ಕುತ್ಕೋ ಸಾಕು, ಕಾವು ಕೊಡು.
ಇವನೇನ್ ಗುರು ಆವಾಗಲೇ ಪರ್ಪಲ್ ಕಲರ್ ಟೀ ಶರ್ಟ್ ಹಾಕೊಂಡಿದ್ದ, ಇವಾಗ ಬ್ಲ್ಯಾಕ್ ಹಾಕೊಂಡಿದ್ದಾನೆ ಅಂತ ನೀವು ನೋಡ್ತಾ ಇದ್ರೆ, ಕುರಿಗಳು ತಗೊಬಂದ್ರೆ ಆವಾಗಲೇ ಕುರಿಗಳು ತಗೊಬಂದು ಎಲ್ಲನೂ ಇದ್ರೊಳಗಡೆ ತುಂಬಿಸ್ತಾ ಇದ್ದೀವಿ. ಅಂದರೆ ಇದ್ರೊಳಗಡೆ ಎಲ್ಲನೂ ಹತ್ತಿಸ್ತಾ ಇದ್ದೀವಿ. ಹತ್ತಿಸ್ತಾ ಇರ್ಬೇಕಾದ್ರೆ ಒಂದು ಕುರಿ ಇಲ್ಲಿಂದ ತಪ್ಸ್ಕೊಂಡು ಓಡೋಯ್ತು. ಓಡ್ತು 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 ಹಿಡ್ಕೊಂಬರ್ಸೋದು ಸಾಕಾಯಿತು. 1 ಅವರ್ ಆವಾಗಿಂದ ಹಿಡ್ದು ಹಿಡ್ದು ಹಂಗೋ ಹಿಂಗೋ ಮಾಡಿ ಹಿಡ್ಕೊಬಂದು ಇವಾಗ ಬೋನ್ ಒಳಗಡೆ ಹಾಕಿದ್ದೀವಿ. ಬನ್ನಿ, ನಾನು ಇವಾಗ ಇಲ್ಲಿಂದ ಕುರಿ ಬೋನ್ ಯಾವ ಥರ ಇದೆ ಅದನ್ನು ನಾನು ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡ್ಬೋದು, ಪಿಚ್ಕೆ ಹಾಕಿದ್ರೆ ಎಲ್ಲ ನೀಟಾಗಿ ಕೆಳಗಡೆ ಬೀಳ್ತಾ ಇದೆ. ಇದು ಮಾಡಿಸಿರೋದು ಏನಕ್ಕೆ ಅಂದರೆ ಸಪ್ರೇಟಾಗಿ ಏನಾದರೂ ಇವುಗಳಲ್ಲಿ ಫೈಟಿಂಗ್ ಏನಾದರೂ ಆಡ್ತಾ ಇದ್ರೆ ಅದ್ರ ಒಳಗಡೆ ಹಾಕ್ಬಿಟ್ಟು ಇದನ್ನು ಲಾಕ್ ಮಾಡಿಬಿಡ್ತೀವಿ. ಸೊ ಅದಕ್ಕೋಸ್ಕರ ಸಪ್ರೇಟಾಗಿ ಮಾಡಿರೋದು. ಇನ್ನೂ ಒಂದು 15 ಕುರಿ ಬಿಟ್ಕೊಂಬೋದು ಎಕ್ಸ್ಟ್ರಾ, ಅಷ್ಟು ಜಾಗ ಇದೆ ಇಲ್ಲಿ. ಸೊ ಇದು ನೋಡ್ಬೋದಲ್ವಾ, ಇದು ಪ್ಲಾಸ್ಟಿಕ್ ಶೀಟು. ಏಯ್ ಮೆತ್ತಗ ಮೆತ್ತಗ. ಸೊ ಇದು ಬಂದು ಪ್ಲಾಸ್ಟಿಕ್ ಶೀಟು. ಸೊ ಈ ಪ್ಲಾಸ್ಟಿಕ್ ಶೀಟ್ಗೆ ಅಂದರೆ ಈ ಪ್ಲೇಟ್ಗೆ ಒಂದೊಂದು ಪ್ಲೇಟ್ಗೇನು 2 into 2 ಇದೆ. ಮತ್ತು ಒಂದಕ್ಕೆ 400 ರೂಪಾಯಿ ಆಗುತ್ತೆ. ಇದು ಮ್ಯಾಕ್ಸಿಮಮ್ 90 kg, 90ಯಿಂದ 110 kg ಗಂಟ ವೇಟ್ ಹೋಲ್ಡ್ ಮಾಡುತ್ತೆ ಇದು. ಟೋಟಲಾಗಿ ಈ ಶೆಡ್ಗೆ ಮತ್ತು ಕುರಿ ಬೋನಿಗೆ ಕೋಳಿ ಬೋನಿಗೆ ಎಲ್ಲ ಸೇರಿ 1.5 ಲಕ್ಷ ಏನೋ ಆಗಿದೆ. ನಿಂಗೆ ಯಾವ್ದು ಬೇಕಾ ಕುರಿ?
ಅದು ಮೋಸ್ಕೊಂಬೋದು.
ಯಾವ್ದಾ ಕೊಡು. 12,000 ರೂಪಾಯಿ ಕೊಟ್ಬಿಟ್ಟು ಒಂದು ಕುರಿಗೆ ಹೆಸ್ರಿಕ್ಕ. 12,000 ರೂಪಾಯಿ ಕೊಟ್ಬಿಟ್ಟು ಹೆಸ್ರಿಕ್ಕ ಕುರಿಕ, ನಿಂದೇ ಕುರಿ.
12 12.
ಹಾಂ ಹಾಂ 12,000 ರೂಪಾಯಿ. ಇನ್ನೆಷ್ಟು ಕೊಡ್ತೀಯಾ? ಎಷ್ಟು ಕೊಡ್ತೀಯ ಹೇಳು.
ಕೂಲಿ ಕಾಸುಗಳು ಮನೆಗೆಲ್ಲ ಹಾಕಿ 12,000 ಆಗ್ತದೆ ನೋಡ್ತೀನಿ.
ಹಾಂ ಹ್ಞೂ ಹಂಗೆ ಮಾಡಿ ಲೆಕ್ಕ ಹಾಕ್ಬಿಟ್ಟು ಕೊಡು.
ಹ್ಞೂ.
ಒಂದು ಕುರಿಕ ನಿಂದೆ ಅಂತ ಹೆಸರಿಕ್ಕಂಬಿಡು.
ಮೊನ್ನೆ ಕೊಟ್ಟಿದ್ದಲ್ಲ, ಹಾಗೆ ಮಡಗಿದ್ದೀನಿ.
ಹಾಂ
ಆ ಮಹೇಶನ್ ಕೊಟ್ಟಿದ್ದ 500, 300 ರೂಪಾಯಿ ಕೊಟ್ಟ, ಅದು ಮಡಗಿದ್ದೀನಿ.
ಹಾಂ ಹಾಂ
ಅವನು ನವೀನ್ ತಮ್ಮನು.
ಹಾಂ
ಇನ್ನೂ 2 ಆಳು ಕೊಡ್ಬೇಕು, ಕೇಳ್ತೀನಿ, ನಾಳೆ ಹೋಗ್ತೀನಿ.
ಮೇವೆಲ್ಲ ತಗೊಬಂದು ಅವಾಗ ಅವಾಗ ಹಾಕ್ಬಿಡು ಮೇವು.
ಇವಾಗ ಕುಡ್ಬಾರ್ದು ಕೊಡು, ಹೋಗ್ತೀನಿ.
ಎಲ್ಕ ಇವಾಗ ಬೇಡ, ಇವಾಗ ಅಲ್ಲಿ ತಗೊಬಂದಿರೋದು, ಇನ್ನೊಂದು ಸ್ವಲ್ಪ ಹೊತ್ತು ಹೋಗ್ಲಿ ಸಾಯಂಕಾಲ ಹಂಗೆ.
ಸ್ವಾಮಿ. ಕೊಡು, ಒಂದು 10 ಗಂಟೆ ಬರ್ತೀನಿ, ಬ್ಯಾಗ್ ತುಂಬ.
ಹಾಂ ಸೊ ಆದಷ್ಟು ನೀವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕುರಿಗಳು ತಗೊಂಡು ಅದನ್ನು ಮೇಂಟೈನ್ ಮಾಡಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ತೊಗೊಂಡು ಅದಾದಮೇಲೆ ನಿಮಗೆ ಎಲ್ಲ ಓಕೆ ಅನಿಸಿದ್ರೆ, ನಿಮಗೆ ಒಳ್ಳೆ ಲಾಭ ಸಿಕ್ಕಿದ್ರೆ ಅದರಿಂದ ಅದಾದಮೇಲೆ ಮತ್ತೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಕುರಿಗಳನ್ನ ಹಾಕ್ಕೊಂಡು ಮೇಂಟೈನ್ ಮಾಡಿರಿ. ಒಂದೇ ಸಲ ಆಗುತ್ತೆ ಅಂತ ಜಾಸ್ತಿ ಬಂಡವಾಳ ಹಾಕಿ ತೊಗೊಬರ್ಬೇಡ್ರಿ. ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ನಿಮಗೆಲ್ಲ ಕೊಟ್ಟಿದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಆ ಕಮೆಂಟ್ಸಲ್ಲಿ ನಾನು ನಿಮಗೆ ಆನ್ಸರ್ ಹೇಳ್ತೀನಿ. ಅಲ್ಲಿವರೆಗೂ ಬನ್ನಿ, ಬೇರೆ ಕೆಲಸ ಮಾಡೋಣಂತೆ. ಎಷ್ಟು ಮಾಡ್ತೀಯ ಕೂಲಿ ದಿನಕ್ಕಯ್ಯ?
ಇವತ್ತಿಗೆ 7 ಆಳಾಯ್ತು.
ಹಾಂ, 7 ದಿನ ಮಾಡಿದ್ದೀಯಾ?
ಹ್ಞೂ.
ಎಷ್ಟು ದಿನಕ್ಕೆ ಕೂಲಿ?
ದಿನಕ್ಕೆ ಎಲ್ಲರೂ ಕೊಟ್ಟಂಗೆ.
ಹ್ಞೂ ಎಲ್ಲರೂ ಕೊಟ್ಟಂಗಂದ್ರೆ ಎಷ್ಟು? ಸೆಂಟ್ ಯಾವಾಗ ಹೊಡ್ಕೊಂಡೆ ಅಕ್ಕಯ್ಯ? ನಮ್ಮ ಮನೆದಾಗಿದ್ದು ಅಲ್ಲಿ ಇಕ್ಕಿದ್ನಲ್ಲ ಸೆಂಟು, ಯಾವಾಗ ಹೊಡ್ಕೊಂಡೆ ನೀನು ಸೆಂಟು?
ಹ್ಞೂ. ಹ್ಞೂ. ಮುಟ್ಟೆ ಇಲ್ಲ ನಾಯಿದು.
ಮತ್ತೆ ಅದ್ರಾಗ ಇಂಕಲ್ಲಿ ಯಾವಾಗ ಗೊತ್ತು ಸೆಂಟು?
ನಾಯಿದು ನಾನೇ.
ನಮ್ಗಿಲ್ಲ.
ಇವತ್ತೇನು ಅಂತಂದರೆ ನನಗೇನು ಕೆಲಸ ಇಲ್ಲ ಮಾಡೋಕ್ಕೆ, ಅದಕ್ಕೆ ಇವತ್ತು ನಿಮಗೆ ಜಸ್ಟ್ ಇವತ್ತು ನನ್ನ ಡೇ ಹೇಗಿದೆ ಅನ್ನೋದು ತೋರಿಸ್ತೀನಿ.
ಇದಾ ವಿಷಯ. ಅಯ್ಯಯ್ಯೋ, ಬುಡ್ಬುಡಿಕೆ ಅವ್ನು ಇಟ್ನಲ್ಲಪ್ಪ ಬಗ್ನಿ ಗುಟ್ಟು.